ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ, ವಿಡಿಯೋ ಪೂರ್ತಿ ನೋಡಿ, ಸಪೋರ್ಟ್ ಮಾಡಿ ನನಗೆ. ಬನ್ನಿ, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಇವತ್ತು ಒಂದು ನರ್ಸರಿ ಕರ್ಕೊಂಬಂದಿದ್ದೀನಿ, ಬನ್ನಿ ಹೋಗೋಣ. ಫಸ್ಟ್ಗೆ ಅಲ್ಲಿ ಆ ಗೇಟಿಂದ ಒಳಗಡೆ ಹೋಗ್ತಿದ್ದಂಗೆ ಬೋಗನ್ವಿಲಾ ಗಿಡ ಇಟ್ಟಿದ್ದಾರೆ. ಇನ್ನು ಇಲ್ಲಿ ದಾಸವಾಳ ಗಿಡ ಎಲ್ಲ ಕಟಿಂಗ್ ಇಟ್ಟಿದ್ದಾರೆ ನೋಡಿ. ಅದು ಚಿಕ್ಕ ಚಿಕ್ಕ ಗಿಡದಲ್ಲೇ ಕಟಿಂಗಲ್ಲೇ ಹೂವೆಲ್ಲ ಬಿಟ್ಟಿದೆ. ತುಂಬಾ ಖುಷಿ ಆಯಿತು. ಅಂದರೆ ಅಂಥ ಸ್ವಲ್ಪ ದೊಡ್ಡ ದೊಡ್ಡದಾಗಿರೋವಂಥದ್ದು ಯಾವುದೂ ಇಲ್ಲ. ಅವರಿನ್ನೂ ಇವಾಗ ಕಟಿಂಗ್ ಇಟ್ಟಿದ್ದಾರೆ. ಕಟಿಂಗ್ ಇಟ್ಟು ಒಂದು ತಿಂಗಳು ಆಗಿರ್ಬೋದು ಅನಿಸುತ್ತೆ. ಅಷ್ಟು ಬೇಗ ನೋಡಿ ಹೂವೆಲ್ಲ ಬಿಟ್ಟಿದೆ ಚಿಕ್ಕ ಚಿಕ್ಕ ಗಿಡದಲ್ಲೇ. ಅಂದರೆ ಫುಲ್ಲು ಒಂದು 3-4 ಲೈನು ಕಟಿಂಗೇ ಇಟ್ಟಿದ್ದಾರೆ. ಇದು 50 ರೂಪಾಯಿ ಅಂದರು. ಅಂದರೆ ಅವರು ಹೇಳ್ತಾರೆ 50 ರೂಪಾಯಿ, ಒಂದು 40 ರೂಪಾಯಿಗೂ ಕೊಡ್ತಾರೆ ಕೇಳಿದ್ರೆ. ಹಾಗಾಗಿ ನಾನೇನು ದಾಸವಾಳ ಗಿಡ ಏನು ತಗೊಳ್ಳಿಲ್ಲ. ಅಂದರೆ ಇನ್ನೂ ಸ್ವಲ್ಪ ಚಿಕ್ಕದಿತ್ತಲ್ಲ ಅಂದ್ಬಿಟ್ಟು ಸುಮ್ಮನಾದೆ. ಸ್ವಲ್ಪ ಬೇರೆ ಗಿಡ ತೊಗೊಂಡಿದ್ದೀನಿ. ಅದು ಯಾವ ಗಿಡ ತೊಗೊಂಡೆ ಅಂತಲೂ ಹೇಳ್ತೀನಿ. ಈ ಸೈಡೆಲ್ಲ ಫುಲ್ಲು ದಾಸವಾಳ ಗಿಡ ಕಟ್ಟಿಂಗ್ ಇಟ್ಟಿದ್ದಾರೆ. ಮತ್ತು ಇನ್ನು ಈ ಸೈಡು ಎಲ್ಲ ಶೋ ಗಿಡಗಳು. ಈ ಶೋ ಗಿಡದಲ್ಲಿ ಒಂಥರ ವೈಟ್ ಹೂವು ಬಿಡುತ್ತೆ ನೋಡಿ. ಇದು ಹೆಸರು ಏನೋ ಹೇಳಿದ್ರು, ನನಗೆ ಮರ್ತೋಯ್ತದು. ಈ ಗುಲಾಬಿ ಹೂವು ಬಿಟ್ಟಂಗೆ ಬಿಡುತ್ತೆ ಇದು, ಅಷ್ಟು ದಪ್ಪ ಬಿಡುತ್ತೆ. ನಾನು ಅಂದ್ರೂ ಅದನ್ನು ಒಂದು ಹೂನು ಎಲೆನೇ ಕಿತ್ಕೊಂಡು ನೋಡಿದೆ, ಸ್ಮೆಲ್ ಇದೆಯೋ ಏನೋ ಅಂತ. ನೋಡಿ, ಅದು ಒಂದು ಎಲೆ ಕಿತ್ಬಿಟ್ಟು ನಾನು ಮೂಸ್ದೆ, ಅದು ಏನು ಸ್ಮೆಲ್ ಇಲ್ಲ. ನೋಡೋಕೆ ಮಾತ್ರ ಚೆನ್ನಾಗಿದೆ ಅಷ್ಟೇ. ಹಾಗಾಗಿ ಇದು ಯಾವುದೋ ಶೋ ಗಿಡ ಅನಿಸುತ್ತೆ. ಅವ್ರು ಹೇಳಿದ್ರು, ನಮ್ಮ ಯಜಮಾನ್ರು ಕೇಳಿದ್ರು ಇದು ಏನು ಗಿಡ ಅಂದಿದ್ದಕ್ಕೆ ಅವರು ಆ ಹೆಸರು ಹೇಳಿದ್ರು, ನನಗೇನೆ ಮರ್ತೋಯ್ತು. ನಿಮಗೆ ಗೊತ್ತಿದ್ದವರು ಕಮೆಂಟ್ ಮಾಡಿ. ಹೂವು ಅಂತೂ ತುಂಬ ಚೆನ್ನಾಗಿದೆ ಅಂದರೆ ಅದು ಆ ಗಿಡದಲ್ಲಿ, ಅಂದರೆ ಚಿಕ್ಕ ಚಿಕ್ಕ ಗಿಡದಲ್ಲೇ ಹೂವೆಲ್ಲ ಬಿಟ್ಟಿದೆ. ಅಂದರೆ ಫುಲ್ಲು ಒಂದು 2 ಲೈನು ಈ ಥರ ಗಿಡ ಇಟ್ಟಿದ್ದಾರೆ. ಮತ್ತು ಇನ್ನು ಫುಲ್ಲು ಜಾಸ್ತಿ ದಾಸವಾಳ ಗಿಡನೇ ಇಟ್ಟಿದ್ದಾರೆ, ಕಟಿಂಗ್ ಇಟ್ಟಿದ್ದಾರೆ ಅವ್ರು ಇವಾಗಿನ್ನು. ಅವರು ನರ್ಸರಿಯವರು ಕಟಿಂಗ್ ಇಡೋದು ಯಾವ ರೀತಿ ಅಂದರೆ, ಈಗ ನಾವು ಮಾಮೂಲಿ ಕಟಿಂಗ್ ಇಡ್ತೀವಲ್ಲ ಆ ರೀತಿ ಇಡಲ್ಲ ಅವರು. ದಾಸವಾಳ ಗಿಡದಲ್ಲಿ ತುದಿ ಇರುತ್ತೆ ನೋಡಿ, ಅದನ್ನು ಸ್ವಲ್ಪ ಕಟ್ ಮಾಡಿಬಿಟ್ಟು ಅವರು ಕಟಿಂಗ್ ಇಡೋದಂತೆ. ಈ ಗಿಡ ನೋಡೋಕ್ಕೆ ಶೋ ಗಿಡದ ಥರನೇ ಐತೆ, ಆದರೂ ಹೂವೆಲ್ಲ ಬಿಡುತ್ತೆ. ಅದು ಗೊಂಚಲು ಗೊಂಚಲೆಲ್ಲ ಹೂ ಬಿಡುತ್ತೆ. ಇನ್ನು ಈ ಸೈಡ್ ಬಂತು ಅಂದರೆ ಇದೊಂಥರ ಶೋ ಗಿಡ, ಅಂದರೆ ಚಿಕ್ಕ ಚಿಕ್ಕದಾಗಿ ಹೂ ಬಿಡುತ್ತೆ ನೋಡಿ, ಆ ಥರದ್ದು. ಈ ನರ್ಸರಿನಲ್ಲಿ ನಿಮಗೆ ಒಂದೇ ನರ್ಸರಿನಲ್ಲಿ ಎಲ್ಲ ಥರದ ಗಿಡಗಳು ಸಿಗುತ್ತೆ. ಹಣ್ಣಿನ ಗಿಡ ಮತ್ತು ಶೋ ಗಿಡಗಳು ಮತ್ತು ದಾಸವಾಳ ಇದೆಲ್ಲ ಒಂದೇ ನರ್ಸರಿನಲ್ಲೇ ಸಿಗುತ್ತೆ ನೋಡಿ. ಇವೆಲ್ಲ ಸ್ವಲ್ಪ ವಾಸ್ತು ಗಿಡಗಳಿದೆ. ಮತ್ತು ಇದೊಂಥರ ಕಂಬಿ ಎಲ್ಲ ಕೊಟ್ಟು ಈ ಡಿಸೈನ್ ಎಲ್ಲ ಮಾಡ್ತಾರೆ ನೋಡಿ, ಆ ಥರದ್ದು ಗಿಡಗಳು. ಮತ್ತು ಇನ್ನು ಇಲ್ಲಿ ಸೀಬೆ ಗಿಡಗಳೆಲ್ಲ ಇದೆ. ಅಂದರೆ ತುಂಬ ಚೆನ್ನಾಗಿದೆ ನರ್ಸರಿನೂ. ನಿಮಗೆ ಯಾರಿಗಾದರೂ ಬೇಕಿತ್ತು ಅಂದರೆ ಹೋಗಿ ತಗೊಳ್ಳಿ. ಇಲ್ಲಿ ರೇಟೂ ಪರವಾಗಿಲ್ಲ. ಅದು ದಾಸವಾಳ ಆಗಿರ್ಬೋದು ಮತ್ತು ಹಣ್ಣಿನ ಗಿಡಗಳು ಆಗಿರ್ಬೋದು, ಅದೆಲ್ಲನೂ ಸಹ ಪರವಾಗಿಲ್ಲ. ಇನ್ನು ಇದ್ರೂ ಅಷ್ಟೇ. ದಾಸವಾಳ ನೋಡಿ ಎಷ್ಟೊಂದು ಚಿಕ್ಕ ಚಿಕ್ಕ ಗಿಡದಲ್ಲೇ ಹೂವೆಲ್ಲ ಬಿಟ್ಟಿದೆ. ಅಂದರೆ ಹೆಚ್ಚು ಈ ನರ್ಸರಿನಲ್ಲಿ ದಾಸವಾಳನೇ ಇಟ್ಟಿದ್ದಾರೆ. ಅಂದರೆ ಹೆಚ್ಚಾಗಿ ಶೋ ಗಿಡಗಳು ಅಷ್ಟೇನಿಲ್ಲ, ಸ್ವಲ್ಪ ಸ್ವಲ್ಪ ಇಟ್ಟಿದ್ದಾರೆ. ಅಂದರೆ ದಾಸವಾಳನೇ ಜಾಸ್ತಿ ಇಟ್ಟಿದ್ದಾರೆ ನೋಡಿ. ಇಲ್ಲಿ ಇವರು ಕೆಲಸದವರು ಕೆಲಸ ಮಾಡ್ತಾಯಿದ್ರು. ಅವ್ರನ್ನ ಕೇಳಿದ್ರು ನಮ್ಮ ಯಜಮಾನ್ರು ಅವಾಗೆ ಆ ಶೋ ಗಿಡನ ಕೇಳಿದ್ದಕ್ಕೆ ಅವ್ರೇನೋ ಹೆಸ್ರು ಹೇಳಿದ್ರು, ಅದು ನನಗೆ ಮರ್ತೇ ಹೋಯ್ತು. ಇನ್ನು ಈ ಸೈಡೆಲ್ಲ ನೋಡಿ ಇದೊಂಥರ ಶೋ ಗಿಡ.
ಮತ್ತು ನಿಂಬೆ ಗಿಡಗಳು, ಮತ್ತು ಇದು ಅಂಜೂರ ಗಿಡ ನೋಡಿ. ಅಂಜೂರ ಗಿಡನೂ ಎಲ್ಲ ಖಾಲಿಯಾಗಿದೆ, ಸ್ವಲ್ಪ ಇದೆ ಅಂತಲೂ ಹೇಳಿದ್ರು. ಅಂದರೆ ಅಲ್ಲಿ ನಾವು ಇವಾಗ ನೋಡಿದ ಗಿಡಗಳು ನಾವು ನೆಕ್ಸ್ಟ್ ಇನ್ನೊಂದು ಸರಿ ಹೋಗಿ ನೋಡ್ತು ಅಂದರೆ ಆ ಗಿಡಗಳು ಇರೋದಿಲ್ಲ, ಎಲ್ಲ ಸೇಲ್ ಆಗಿಬಿಟ್ಟಿರುತ್ತೆ. ಯಾವುದೇ ಒಂದು ನರ್ಸರಿಗೆ ಹೋದ್ರೂ ಅಷ್ಟೇ, ಯಾವ ಗಿಡನೂ ಇರೋದಿಲ್ಲ, ಸೇಲ್ ಆಗಿಬಿಡುತ್ತೆ. ಇನ್ನು ಈ ಸೈಡು ಸಪೋಟ ಗಿಡನೂ ಅಷ್ಟೇ ತುಂಬ ಚೆನ್ನಾಗಿದ್ದಾವೆ. ಅಂದರೆ ಗಿಡಗಳೆಲ್ಲ ಹೆಲ್ದಿಯಾಗಿದೆ. ಅಂದರೆ ಸೀಬೆ ಗಿಡ, ಸಪೋಟ ಮತ್ತು ನಿಂಬೆ ಗಿಡ ಇಷ್ಟೆಲ್ಲ ಚೆನ್ನಾಗಿದೆ. ಇನ್ನು ಸೀಬೆ ಹಣ್ಣಿನ ಗಿಡದಲ್ಲಿ ನೋಡಿ, ಇದೇ ಒಂಥರ ವೆರೈಟಿ ನೋಡಿ. ಇದು ಎಲೆನೇ ನೋಡಿ ಯಾವ ಕಲರ್ ಇದೆ. ಇನ್ನು ನಾವು ಮಾಮೂಲಿ ಕಲರು ಬರುತ್ತಲ್ಲ ಆ ಥರ ಅಲ್ಲ, ಇದೇ ಒಂಥರ ವೆರೈಟಿ. ಇನ್ನು ಇಲ್ಲಿ ಮಾವಿನ ಗಿಡ ಅಂದರೆ ಎಲ್ಲ ಚೆನ್ನಾಗಿದ್ದಾವೆ ಗಿಡಗಳೆಲ್ಲ, ಹೆಲ್ದಿಯಾಗೂ ಸಹ ಇದ್ದಾವೆ. ಇದೇ ನರ್ಸರಿನಲ್ಲಿ ನಿಮಗೆ ಪಾಟಿ ಮಿಕ್ಸೂ ಸಹ ಸಿಗುತ್ತೆ, ಮತ್ತು ಗೊಬ್ಬರ ಆಗಿರ್ಬೋದು, ಗಿಡಗಳು ಒಂದೇ ನರ್ಸರಿನಲ್ಲೇ ನೀವು ತಗೋಬಹುದು. ಹಲಸಿನ ಹಣ್ಣಿನ ಗಿಡ ಮತ್ತು ನಿಂಬೆ ಗಿಡ ಎಲ್ಲ ಜಾಸ್ತಿ ಇದ್ದಾವೆ ನೋಡಿ. ಈ ಸೈಡೆಲ್ಲ ಜಾಸ್ತಿ ನಿಂಬೆ ಗಿಡಗಳನ್ನೇ ಇಟ್ಟಿದ್ದಾರೆ. ನಾನು ಯಾವುದೇ ನರ್ಸರಿಗೆ ಹೋದ್ರೂ ಅಷ್ಟೇ ತುಂಬ ಚೆನ್ನಾಗಿ ಮಾತಾಡಿಸ್ತಾರಲ್ಲ, ಅದೇ ನನಗೆ ಖುಷಿ. ಒಂದೇ ನರ್ಸರಿ ಅಂತ ಅಲ್ಲ, ನಾನು ಯಾವ್ಯಾವ ನರ್ಸರಿ ವೀಡಿಯೋ ಮಾಡಿ ಹಾಕಿದ್ದೀನಿ ನೋಡಿ, ಆ ನರ್ಸರಿ ಎಲ್ಲ ನರ್ಸರಿನಲ್ಲೂ ಅಷ್ಟೇ ನನಗೆ ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಎಲ್ಲ ಸಿಗುತ್ತೆ. ನನಗಂತೂ ತುಂಬಾ ಖುಷಿ ಆಗುತ್ತೆ ನೋಡಿ. ಇದೂ ಅಷ್ಟೇ, ಆ ಫಸ್ಟ್ಗೆ ತೋರಿಸಿದ್ನಲ್ಲ ದಾಸವಾಳ ಗಿಡ, ಅದು ಸ್ವಲ್ಪ ಚಿಕ್ಕದಿತ್ತು ನೋಡಿ, ಇದು ಸ್ವಲ್ಪ ದೊಡ್ಡದಿದೆ ನೋಡಿ. ಅದರಲ್ಲೂ ಅಂದರೆ ಹೂವು ವೆರೈಟಿ ವೆರೈಟಿ ಹೂವೆಲ್ಲ ಬಿಟ್ಟಿದೆ, ತುಂಬ ಚೆನ್ನಾಗಿದೆ. ಇದೊಂಥರ ಶೋ ಗಿಡ. ಆ ಶೋ ಗಿಡದಲ್ಲೂ ನೋಡಿ ಅಂದರೆ ಒಂಥರ ರೆಡ್ ಕಲರು ಹೂವು ಬಿಟ್ಟಿದೆ. ಅಂದರೆ ಜಾಸ್ತಿ ಶೋ ಗಿಡ ಇಟ್ಟಿದ್ದಾರೆ. ಮತ್ತು ಇದನ್ನ ಕರ್ಬೇವಿನ ಸೊಪ್ಪು ಮತ್ತು ಬೇವಿನ ಗಿಡ ಇದೆಲ್ಲ ಇಟ್ಟಿದ್ದಾರೆ. ಇದು ಮದರ್ ಪ್ಲ್ಯಾಂಟು ದಾಸವಾಳ ಗಿಡ. ಅದರಲ್ಲಿ ನೋಡಿ ಅದು ಹುಳ ಎಲ್ಲ ಆಗಿದೆ, ಹಾಗಾಗಿ ನಾನು ಅದನ್ನು ತೋರಿಸ್ದೆ ಅಷ್ಟೇ. ಅವರು ಈ ಥರ ಮದರ್ ಪ್ಲ್ಯಾಂಟ್ನ ಇಟ್ಕೊಂಡು ಈ ಥರ ಕಟ್ಟಿಂಗ್ ಎಲ್ಲ ಮಾಡೋದಂತೆ ಅವರು. ನಾನು ಅವ್ರಿಗೆ ಕೇಳಿದೆ, ಯಾಕೆ ಇಷ್ಟು ದೊಡ್ಡ ದೊಡ್ಡ ಗಿಡ ಎಲ್ಲ ಇಟ್ಕೊಂಡಿದ್ದೀರಾ ಅಂದಿದ್ದಕ್ಕೆ ಅವರು, ನಾವು ಇದರಿಂದನೇ ಮದರ್ ಪ್ಲ್ಯಾಂಟಿಂದ ಕಟ್ ಮಾಡಿ ನಾವು ದಾಸವಾಳ ಗಿಡನ ಬೆಳೆಸೋದು ಅಂತಲೂ ಸಹ ಹೇಳಿದ್ರು. ದಾಸವಾಳ ಗಿಡದ ಲೈನೇ ಒಂದು 10 ಲೈನ್ ಇಟ್ಟಿದ್ದಾರೆ. ಅಂದರೆ ತುಂಬ ಜಾಸ್ತಿ ದಾಸವಾಳ ಗಿಡನೇ ಇದೆ ಈ ನರ್ಸರಿನಲ್ಲಿ. ಅದರಲ್ಲೂ ಗಾರ್ಡನ್ ಪ್ರಿಯರಿಗಂತೂ ಈ ದಾಸವಾಳನೇ ಮುಖ್ಯ ಅಲ್ವಾ, ಹಾಗಾಗಿ ಹೆಚ್ಚು ಈ ನರ್ಸರಿನಲ್ಲಿ ದಾಸವಾಳ ಇದೆ. ನಿಮಗೆ ಯಾರಿಗಾದರೂ ಬೇಕಿತ್ತು ಅಂದರೆ ಹೋಗಿ ತಗೊಳ್ಳಿ. ಇದೆಲ್ಲ ನೋಡಿ ಡೇರೆ ಗಿಡ, ಅಂದರೆ ಇದನ್ನು ಅಷ್ಟೇ ಕಟಿಂಗ್ ಇಟ್ಟಿದ್ದಾರೆ ಅನಿಸುತ್ತೆ ಅವರು. ಇದನ್ನು ಅಷ್ಟೇ ಚಿಕ್ಕ ಚಿಕ್ಕದಾಗೆಲ್ಲ ಚೆನ್ನಾಗಿ ಬಂದಿದೆ. ಈ ಡೇರೆ ಗಿಡನೂ ಅಷ್ಟೇ ತುಂಬ ಜಾಸ್ತಿ ಲೈನ್ ಇಟ್ಟಿದ್ದಾರೆ, ಒಂದು 4-5 ಲೈನೇನೋ ಇಟ್ಟಿದ್ದಾರೆ ಈ ಡೇರೆ ಗಿಡನ. ಇದು ಇನ್ನೂ ಇದೊಂಥರ ಏನೋ ಹೆಸರು ಹೇಳ್ತಾರೆ, ನನಗದು ಗೊತ್ತಿಲ್ಲ, ಗೊತ್ತಿದ್ರೆ ಕಮೆಂಟ್ ಮಾಡಿ ತಿಳಿಸಿ. ನೋಡಿ ಇದು ಅಷ್ಟೇ ಮದರ್ ಪ್ಲ್ಯಾಂಟ್ ಇದು. ಈ ಕಲರ್ ಹೂವು ನನ್ನ ಗಾರ್ಡನಲ್ಲಿ ಇದೆ. ಈ ಸೈಡು ಅಷ್ಟೇ ಇವೊಂಥರ ಶೋ ಗಿಡಗಳು ಇದೆ, ಅಂದರೆ ತುಂಬ ಚೆನ್ನಾಗಿದೆ ಗಿಡಗಳೆಲ್ಲ, ಹೆಲ್ದಿಯಾಗೂ ಸಹ ಇದ್ದಾವೆ. ಯಜಮಾನ್ರಿಗೆ ಮಾತಿಗೆ ಸಿಕ್ಬಿಡ್ತು ಅಂದರೆ ಸಾಕು, ಅಲ್ಲಿ ನರ್ಸರಿ ಓನರ್ ಹತ್ರ ಮಾತಾಡ್ಕೊಂಡು ನಿಂತು ಬಿಡ್ತಾರೆ. ಅವ್ರು ಮಾತಾಡ್ಕೊಂಡು ನಿಂತಿದ್ರು, ನಾನು ವಿಡಿಯೋ ಮಾಡಿಕೊಂಡೆ. ನೋಡಿ ಈ ಸೈಡೆಲ್ಲ ಇನ್ನು ಗೊಬ್ಬರ ಎಲ್ಲ ಇಟ್ಟಿದ್ದಾರೆ, ಮತ್ತು ಗೊಬ್ಬರ, ಪಾಟಿ ಮಿಕ್ಸು. ಕೆಲವರು ಪಾಟಿ ಮಿಕ್ಸ್ ಎಲ್ಲ ನರ್ಸರಿನಲ್ಲಿ ಹುಡುಕ್ತಿರ್ತೀರಲ್ಲ, ನೋಡಿ ಈ ನರ್ಸರಿನಲ್ಲಿ ಸಿಗುತ್ತೆ, ತಗೋಬೋದು ನೀವು. ಶೋ ಗಿಡ ಬೇಕು ಅನ್ನೋರು ಈ ನರ್ಸರಿನಲ್ಲೇ ಸಿಗುತ್ತೆ. ಮತ್ತು ದಾಸವಾಳ ಗಿಡ, ಹಣ್ಣಿನ ಗಿಡ, ಪ್ರತಿಯೊಂದು ಗಿಡನೂ ಇಲ್ಲೇ ಸಿಗುತ್ತೆ. ಇನ್ನು ಇದೊಂಥರ ಪಿಂಕು ಕಾಕಡ ಗಿಡ ಬರುತ್ತೆ ನೋಡಿ, ಅದು ಅಷ್ಟೇ ಈ ರೇಟ್ ಕೇಳಿದ್ರೆ ನೀವು ಶಾಕ್ ಆಗಿ ಹೋಗ್ಬಿಡ್ತೀರಾ. 12 ರೂಪಾಯಿ. ಅವರು 12 ರೂಪಾಯಿ ಹೇಳಿದ್ರು. ನಾನು 12 ರೂಪಾಯಿ ಕೊಡಲಿಲ್ಲ, 10 ರೂಪಾಯಿ ಮಾಡಿ ನಾನು ಐದು ಗಿಡನ ತೊಗೊಬಂದೆ. ಮೊನ್ನೆ ನಾನು ಅದು ರೀಪಾಟ್ದು ಸಹ ವಿಡಿಯೋ ಹಾಕಿದ್ದೀನಿ ನೋಡಿ. ಗಿಡಗಳಂತೂ ಹೆಲ್ದಿಯಾಗಿದೆ ನೋಡಿ. ಅವ್ರು ಇಷ್ಟು ಕಡಿಮೆಗೆ ಗಿಡ ಸಿಕ್ಕಿದಾಗ ಯಾರಿಗೆ ತಾನೇ ಹಂಗೆ ಬರೋದಕ್ಕೆ ಮನಸ್ಸು ಬರುತ್ತಾ? ಹಾಗಾಗಿ ನಾನು ಒಂದು ಐದು ಗಿಡನ ತೊಗೊಂಡಿದ್ದೀನಿ. ಇತ್ತು, ಎರಡು ಗಿಡ ಏನೋ ಇತ್ತು ನನ್ನ ಗಾರ್ಡನಲ್ಲಿ. ಹಾಗಾಗಿ ನಾನು ಒಂದು ಸ್ವಲ್ಪ ಐದು ಗಿಡಗಳನ್ನ ತೊಗೊಂಡಿದ್ದೀನಿ. ಯಾಕೆಂದರೆ ಕಡಿಮೆಗೆ ಸಿಕ್ತಲ್ಲ ಅಂದ್ಬಿಟ್ಟು ನಾನು ತೊಗೊಂಡಿದ್ದೀನಿ. ಅಡ್ರೆಸ್ ಇಲ್ಲ ಅಂತ ಮತ್ತೆ ನನಗೆ ಕಮೆಂಟ್ ಮಾಡಬೇಡಿ. ಮೊನ್ನೆ ನಾನೊಂದು ಗುಲಾಬಿ ಗಿಡದ್ದು ವಿಡಿಯೋ ಹಾಕಿದ್ದೆ ನೋಡಿ, 25 ರೂಪಾಯಿ ಗಿಡ ಅಂತ. ಆ ನರ್ಸರಿ ಹತ್ರನೇ ಇದಿರೋದು. ಅಂದರೆ ಸ್ವಲ್ಪ ಸ್ವಲ್ಪ ದೂರ, ಒಂದು 10 ಹೆಜ್ಜೆ 20 ಹೆಜ್ಜೆ ಅಷ್ಟೇ ದೂರ ಇರೋದು. ನೀವು ಆ ನರ್ಸರಿ ಹತ್ರ ಹೋದರೆ ನಿಮಗೆ ಈ ನರ್ಸರಿ ಸಿಗುತ್ತೆ. ಅಂದರೆ ಇವರು ಅದು ಯಾವುದೇ ರೀತಿಯ ಅಡ್ರೆಸ್ಸು ಬೋರ್ಡು ಯಾವುದೂ ಇಲ್ಲ ಈ ನರ್ಸರಿಗೆ. ಹಾಗಾಗಿ ನಾನು ಆ ಗುಲಾಬಿ ಗಿಡದ್ದು ಅಡ್ರೆಸ್ ಹೇಳಿದ್ದೀನಿ. ನೀವು ಅಲ್ಲಿಗೆ ಹೋಯ್ತು ಅಂದರೆ ಈ ನರ್ಸರಿ ಸಿಗುತ್ತೆ ನಿಮಗೆ. ಅಂದರೆ ಈ ನರ್ಸರಿಗಳಿರೋದು ದೊಡ್ಡಾಲದ ಮರದಲ್ಲಿ, ಮತ್ತೆ ಕನ್ಫ್ಯೂಸ್ ಮಾಡ್ಕೊಳಕ್ಕೆ ಹೋಗಬೇಡಿ. ಅವರು ನಮ್ಮ ಯಜಮಾನ್ರ ಹತ್ರ ಕೇಳ್ತಿದ್ದಾರೆ, 12 ರೂಪಾಯಿ ಕಮ್ಮಿ ಆಗೋದಿಲ್ಲ ಅಂತ. ನಮ್ಮ ಯಜಮಾನ್ರು ಇಲ್ಲ, 10 ರೂಪಾಯಿ ಮಾಡ್ಕೊಳ್ಳಿ ಅಂತಿದ್ದಾರೆ. ಹಾಗಾಗಿ ನಾವು ಅವ್ರ ಹತ್ರ 10 ರೂಪಾಯಿ ಕೇಳಿ ಒಂದು ಐದು ಗಿಡ ತಗೊಂಡಿದ್ದೀನಿ ನಾನು. ಅವರಿಗೆ ಕನ್ನಡ ಬರೋದಿಲ್ಲ, ಹಂಗಾಗಿ ನಮ್ಮ ಯಜಮಾನ್ರು ಅವ್ರ ಹತ್ರ ಹಿಂದಿಲಿ ಮಾತಾಡಿ, ಅಂದರೆ ಐದು ಗಿಡಕ್ಕೆ 50 ರೂಪಾಯಿ, 10 ರೂಪಾಯಿ ಹಂಗಾದ್ರೆ 50 ರೂಪಾಯಿ ಆಯಿತು. ಅವರಿಗೆ ಕಾಸು ಕೊಡ್ತಾಯಿದ್ರು. ಈ ವಿಡಿಯೋ ಇಷ್ಟ ಆದರೆ ಬೇರೆಯವ್ರಿಗೂ ಶೇರ್ ಮಾಡಿ, ಹಾಗೆ ಒಂದು ಲೈಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಟೇಕ್ ಕೇರ್, ಬಾಯ್.